ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ಪ್ರಾರ್ಥನಾ ಅವಧಿಯ ಸಚೇತನ ಚಟುವಟಿಕೆ ತುಂಗಭದ್ರಾ ಆಣೆಕಟ್ಟು. ತುಂಗಭದ್ರಾ ಆಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಐತಪ್ಪ ಅಂತ ಹೇಳಿದ್ರೆ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ಹತ್ರ ಈ ತುಂಗಭದ್ರಾ ಆಣೆಕಟ್ಟು ಬರುತ್ತಾ. ಈ ತುಂಗಭದ್ರಾ ಆಣೆಕಟ್ಟಿನ ಬಗ್ಗೆ ಸಂಪೂರ್ಣವಾದ ವಿವರವನ್ನ ಏಳನೇ ತರಗತಿ ವಿದ್ಯಾರ್ಥಿನಿ ಭಾಗ್ಯ ಶೀಲ್ವಂತರ್ ಇದ ಈ ವಿವರಣೆಯ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾಳೆ. ಎಲ್ಲರೂ ಗಮನವಿಟ್ಟು ಆಲಿಸೋಣ.
ನನ್ನ ಹೆಸರು ಭಾಗ್ಯಶ್ರೀ ಶೀಲವಂತರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ತುಂಗಭದ್ರಾ ಅಣೆಕಟ್ಟು ಬಗ್ಗೆ ಹೇಳುತ್ತೇನೆ. ತುಂಗಭದ್ರಾ ಅಣೆಕಟ್ಟು ಪಂಪಸಾಗರ ಎಂದು ಕರೆಯಲ್ಪಡುತ್ತದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಹಿಂದಿನ ಹೈದರಾಬಾದ್ ರಾಜ್ಯ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿಯ ಜಡಿ ಯೋಜನೆಯಾಗಿ ನಿರ್ಮಾಣಗೊಂಡಿತು ಮತ್ತು ಹತ್ತೊಂಬತ್ತು ನೂರ ಐವತ್ಮೂರ ಮೂರರಲ್ಲಿ ನಿರ್ಮಾಣವು ಪೂರ್ಣಗೊಂಡಿತು. ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯಲ್ಲಿ ಈ ಅಣೆಕಟ್ಟು ಇದೆ. ಈ ಅಣೆಕಟ್ಟು ಮತ್ತು ಅದರ ಅನುಬಂಧ ಕಾರ್ಯಗಳು ಜೂನ್ ಹತ್ತೊಂಬತ್ತು ನೂರ ಐವತ್ತೆಂಟರ ಕೊನೆಯಲ್ಲಿ ಪೂರ್ಣಗೊಂಡವು. ನಿರ್ಮಾಣದ ಪ್ರಾರಂಭ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಹಿಂದಿನ ಹೈದರಾಬಾದ್ ರಾಜ್ಯ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿಯ ನಿಯದಿಂದ ಜಡಿ ಯೋಜನೆಯಾಗಿ ನಿರ್ಮಾಣ ಪ್ರಾರಂಭವಾಯಿತು. ಪೂರ್ಣಗೊಂಡ ವರ್ಷ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ನಿರ್ಮಾಣ ನಿರ್ಮಾಣ ಪೂರ್ಣಗೊಂಡಿತು. ಅಂತಿಮ ಸಂಪೂರ್ಣಗೊಳ್ಳುವಿಸುವಿಕೆ ಅಣೆಕಟ್ಟು ಮತ್ತು ಅದರ ಅನುಬಂಧ ಕಾಮಗಾರಿಗಳು ಹತ್ತೊಂಬತ್ತು ನೂರ ಐವತ್ತೆಂಟರ ಜೂನ್ ತಿಂಗಳ ಅನ್ ಅಂತ್ಯದ ವೇಳೆಗೆ ಸಂಪೂರ್ಣವಾಗಿ ಪೂರ್ಣಗೊಂಡವು. ಮುಖ್ಯ ವಾಸ್ತುಶಿಲ್ಪಿಗಳು ಹೈದರಾಬಾದ್ನ ವೇಪ ಕೃಷ್ಣಮೂರ್ತಿ ಮತ್ತು ಪಲಿಮಲಿ ಪಾವ ಪಾವಯ್ಯ. ಹಾಗಾಗೆ ಮದ್ರಾಸ್ನ ಎಂ ಎಸ್ ತಿರುಮಲೆ ಅಯ್ಯಂಗಾರ್. ತುಂಗಭದ್ರಾ ಅಣೆಕಟ್ಟು ಅಣೆಕಟ್ಟು ವಿಧ ಸಮ್ಮಿಶ್ರ ನಾಲೆ ಉದ್ದ ಏಳುನೂರ ಒಂದು ಮೀಟರ್, ಅಣೆಕಟ್ಟೆ ಉದ್ದ ಎರಡು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಮೀಟರ್, ಅಣೆಕಟ್ಟೆ ಎತ್ತರ ನಲವತ್ತೊಂಬತ್ತು ಪಾಯಿಂಟ್ ಐವತ್ತು ಮೀಟರ್. ತುಂಗಭದ್ರಾ ಅಣೆಕಟ್ಟು ವಿಕಿಪೀಡಿಯಾ. ಪಂಪಸಾಗರ ಎಂದು ಕರೆಯಲ್ಪಡುವ ತುಂಗಭದ್ರಾ ಅಣೆಕಟ್ಟು ಭಾರತದ ಕರ್ನಾಟಕದಲ್ಲಿ ಹೊಸಪೇಟೆಯ ಕೊಪ್ಪಳದ ಕೊಪ್ಪಳದ ಸಂ- ಸಂಗಮದಲ್ಲಿ ತುಂಗಭದ್ರಾ ನದಿ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಧನ್ಯವಾದಗಳು.
ಆ, ನೋಡ್ರಿ, ನಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಅಣೆಕಟ್ಟು ಇದು ತುಂಗಭದ್ರಾ ಅಣೆಕಟ್ಟು. ಇದನ್ನ ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ಡಾಕ್ಟರ್ ತಿರುಮಲೈ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಈ ಒಂದು ಅಣೆಕಟ್ಟನ್ನ ವಿನ್ಯಾಸಗೊಳಿಸ್ತಾರ. ಇದಕ್ಕೆ ಈಗಲೂ ಕೂಡ ಪಂಪಸಾಗರ ಅಂತೇಳಿ ಹೆಸರನ್ನ ಕರೀತಾರ. ಹಾ, ಏಳನೇ ತರಗತಿ ವಿದ್ಯಾರ್ಥಿನಿ ಈ ತುಂಗಭದ್ರಾ ಅಣೆಕಟ್ಟಿನ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನ ನಿಮ್ಮ ಮುಂದೆ ಹೇಳೋಣ. ಅವಳಿಗೊಂದು ಜೋರಾದ ಚಪ್ಪಾಳೆಯನ್ನ ಹಾಕಿ.